ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನನ್ನ ಈ ಪುಟ್ಟ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೇನೇ ಈ ಕಥೆಯ ಪಯಣದಲ್ಲಿ ನೀವು ಸಹ ಭಾಗಿಗಳಾಗಿ. ಇವತ್ತಿನ ಕತೆ ಸ್ವರ್ಗ ಮತ್ತು ನರಕದ ದರ್ಶನವನ್ನು ಮಾಡಿಸುತ್ತೆ ಅಂದರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ಒಂದು ಪುಟ್ಟ ಗ್ರಾಮ, ಆ ಪುಟ್ಟ ಗ್ರಾಮದಲ್ಲಿ ಒಬ್ಬ ಅಜ್ಜಿ ವಾಸವಾಗಿ ಇರ್ತಾರೆ. ಆ ಅಜ್ಜಿಗೆ ಕೃಷ್ಣ ಅಂದರೆ ಸಾಕು, ಎಲ್ಲೆಲ್ಲದ ಭಕ್ತಿ. ಹಾಗಾಗಿ ಪ್ರತಿನಿತ್ಯ ಕೃಷ್ಣನ ಸೇವೆಯನ್ನು ಮಾಡ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ತಾನು ಮಾಡುವ ಎಲ್ಲ ಕೆಲಸವನ್ನು ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಕೃಷ್ಣನಿಗೆ ಸಮರ್ಪಿತ ಮಾಡ್ತಾ ಇರ್ತಾರೆ. ಕಾಲ ಕಳೆದ ಹಾಗೆ ಅಜ್ಜಿಗೂ ಸಹ ಸಾವಿನ ದಿನ ಸಮೀಪ ಬರುತ್ತೆ. ಆಗ ಯಮಧರ್ಮರಾಯ ಆ ಅಜ್ಜಿಯ ಆತ್ಮವನ್ನು ತೆಗೆದುಕೊಂಡು ಹೋಗೋ ಸಮಯ, ಆತ್ಮವನ್ನು ತೆಗೆದುಕೊಂಡು ಹೋಗೋದಕ್ಕೆ ಸ್ವಯಂ ಯಮರಾಜನೇ ಬರ್ತಾನೆ. ಅಜ್ಜಿಗೆ ಕುತೂಹಲ, ಯಮಧರ್ಮರಾಯ ನಾನು ನಿನ್ನ ಹತ್ರ ಒಂದು ಪ್ರಶ್ನೆಯನ್ನು ಮಾಡ್ಬೋದಾ? ಯಮಧರ್ಮರಾಯ ಖಂಡಿತ ಮಾಡ್ಬೋದು ಅಂತ ಹೇಳ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ಈಗ ನೀವು ನಮಗೆ ಸ್ವರ್ಗಕ್ಕೆ ಕರೆದುಕೊಂಡು ಹೋಗ್ತೀರಾ ಅಥವಾ ನರಕಕ್ಕೆ ಕರ್ಕೊಂಡು ಹೋಗ್ತೀರಾ? ಯಮಧರ್ಮರಾಯನಿಗೆ ಎಲ್ಲೆಲ್ಲದ ನಗು, ನಕ್ಬಿಟ್ಟು ಹೇಳ್ತಾನೆ, ಇಲ್ಲ ಅಜ್ಜಿ, ನಾನು ನಿಮಗೆ ಸ್ವರ್ಗಕ್ಕೂ ಕರೆದುಕೊಂಡು ಹೋಗೋದಿಲ್ಲ, ನರಕಕ್ಕೂ ಕರೆದುಕೊಂಡು ಹೋಗೋದಿಲ್ಲ, ನಾನು ನಿಮಗೆ ಭಗವಂತನ ಬಳಿ ಕರೆದುಕೊಂಡು ಹೋಗ್ತೇನೆ. ಯಾಕೆ ಅಂದರೆ ನೀವು ಇರುವಾಗಲೇ ಭೂಲೋಕದಲ್ಲಿ ನಿಮ್ಮ ಕೈಲಿ ಎಷ್ಟು ಒಳ್ಳೆ ಕೆಲಸ ಮಾಡೋಕ್ಕಾಗುತ್ತೋ ಅಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿಬಿಟ್ಟಿದ್ದೀರಾ, ಬೇರೆಯವರಿಗೆ ಮಾದರಿಯಾಗಿದ್ದೀರಾ. ಅಷ್ಟೇ ಅಲ್ಲದೆ ಧರ್ಮ ಮಾರ್ಗದಲ್ಲಿ ನೀವು ನಡೀತಾ ಇದ್ರಿ. ಹಾಗಾಗಿ ನಿಮ್ಮನ್ನು ನಾನು ಭಗವಂತನ ಬಳಿನೇ ಕರ್ಕೊಂಡು ಹೋಗ್ತೀನಿ, ನಿಮ್ಮ ಕೃಷ್ಣನ ಬಳಿ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಅಜ್ಜಿಗೆ ಒಂದು ಕಡೆ ಖುಷಿ ಆದರೆ ಇನ್ನೊಂದು ಕಡೆ ಸ್ವಲ್ಪ ಬೇಜಾರಾಗತ್ತೆ. ಆಗ ಮತ್ತೆ ತನ್ನ ಮಾತನ್ನು ಮುಂದುವರಿಸ್ತಾ ಯಮಧರ್ಮರಾಯನಿಗೆ ಕೇಳ್ತಾರೆ, ದಯವಿಟ್ಟು ನನಗೆ ಸ್ವರ್ಗ ಮತ್ತು ನರಕದ ದರ್ಶನವನ್ನು ಮಾಡಿಸ್ಕೊಂಡು ಭಗವಂತನ ಬಳಿ ಕರೆದುಕೊಂಡು ಹೋಗ್ಲಿಕ್ಕಾಗತ್ತಾ? ನಾನು ನೋಡಬೇಕು ಸ್ವರ್ಗ ಹೇಗಿದೆ, ನರಕ ಹೇಗಿದೆ ಅಂತ ಹೇಳ್ತಾರೆ. ಆಗ ಯಮಧರ್ಮರಾಯ ಹೇಳ್ತಾರೆ, ಖಂಡಿತ ಅಜ್ಜಿ, ಅದಕ್ಕೇನಂತೆ, ನೀವು ಇಷ್ಟೊಂದು ಒಳ್ಳೆ ಕೆಲಸ ಮಾಡಿದ್ದೀರಾ, ಹಾಗಾಗಿ ನಿಮ್ಮ ಈ ಆಸೆಯನ್ನು ನಾನು ಈಡೇರಿಸ್ತೇನೆ ಅಂತ ಹೇಳ್ತಾರೆ.
ತಕ್ಷಣ ಆ ಅಜ್ಜಿಯನ್ನು ಇನ್ನೇನು ನರಕಕ್ಕೆ ಕರೆದುಕೊಂಡು ಹೋಗಬೇಕು ಅನ್ನೋ ಅಷ್ಟರಲ್ಲಿ ಸ್ವಲ್ಪ ದೂರದಲ್ಲೇ ಆಕ್ರಂದನ ನಾದಗಳು ಕೇಳ್ತಾ ಇರುತ್ತೆ. ಕೂಗಾಡೋದು, ಕಿರ್ಚಾಡೋದು, ಹಸಿವು, ನನಗಿರೋದಕ್ಕೆ ಆಗೋದಿಲ್ಲ ಅನ್ನೋದು. ಅಜ್ಜಿಗೆ ಆಶ್ಚರ್ಯ ಆಗುತ್ತೆ. ಅಯ್ಯೋ, ಅಲ್ಲಿರುವ ಆತ್ಮಗಳಿಗೆ ನರಕದಲ್ಲಿ ಆಹಾರವೇ ಕೊಡ್ತಾ ಇಲ್ವಾ ಅಂತ. ಹಾಗಾಗಿ ಅಜ್ಜಿ ಫಸ್ಟ್ ನರಕಕ್ಕೆ ಓಡಿ ಹೋಗಿ ನರಕವನ್ನು ನೋಡ್ತಾರೆ. ಅಲ್ಲಿದ್ದಂತಹ ಆತ್ಮಗಳಿಗೆ ಅಜ್ಜಿ ಕೇಳ್ತಾರೆ, ನಿಮಗೆ ಊಟ ಸಿಕ್ಕೋದಿಲ್ವಾ ಇಲ್ಲಿ, ಹಾಗಾಗಿ ನೀವು ನರಳುತ್ತಾ ಇದ್ದೀರಾ ಅಂತ. ಆಗ ಅಲ್ಲಿದ್ದಂತಹ ಆತ್ಮಗಳು ಹೇಳ್ತಾರೆ, ಹೌದು, ನಮಗೆ ಇಲ್ಲಿ ಊಟನೇ ಇಲ್ಲ, ಯಾಕೆ ಅಂತ ಅಂದರೆ ಆ ರೀತಿಯಾದಂತಹ ವ್ಯವಸ್ಥೆಯೇ ಇಲ್ಲ ಅಂತ. ತಕ್ಷಣ ಆ ಅಜ್ಜಿ ಸುತ್ತಮುತ್ತ ನೋಡ್ತಾರೆ. ಮೇಲೆ ಅಂದರೆ ಬಹಳ ಎತ್ತರದಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ಒಂದು ಚಮಚ ಸಹ ಇರುತ್ತೆ. ಅಲ್ಲಿ ಏನಿದೆ ಅಂತ ಅಜ್ಜಿ ಕೇಳ್ತಾರೆ. ಆಗ ಅಲ್ಲಿದ್ದವ್ರು ಹೇಳ್ತಾರೆ, ಅಲ್ಲಿ ಊಟ ಇದೆ, ಆದರೆ ನಾವು ಅಷ್ಟು ದೂರ ಅಂದರೆ ತುಂಬ ಮೇಲಿದೆ ಅಲ್ವಾ, ಹೇಗೆ ನಮಗೆ ಸಿಕ್ಕತ್ತೆ ನೋಡಿ. ಇಲ್ಲಿ ಯಾವ ರೀತಿ ಶಿಕ್ಷೆ ಕೊಡ್ತಾರೆ ಅಂದರೆ ನಮಗೆ ಹಸಿವೂ ಸಹ ಇದೆ, ಅದರ ಜೊತೆ ಆಹಾರವನ್ನು ಮೇಲಿಟ್ಬಿಟ್ಟಿದ್ದಾರೆ, ನಾವು ಯಾರೂ ತಗೋಬಾರ್ದು ಅಂತ. ಹಾಗಾಗಿ ನಮಗಿನ್ನೂ ಆ ಘಮಕ್ಕೆ ಅಂದರೆ ಆಹಾರದ ಘಮಕ್ಕೆ ಇನ್ನೂ ಸಹ ತುಂಬ ಹಸಿವಾಗತ್ತೆ ಅಂತ ಹೇಳ್ತಾರೆ. ಅಜ್ಜಿ ಹೌದಾ ಅಂತ ಹೇಳಿಬಿಟ್ಟು ಆಕೆಗೆ ಯಾವುದೇ ರೀತಿಯಾದಂತಹ ಸಹಾಯ ಮಾಡುವಂತಹ ಪರಿಸ್ಥಿತಿ ಅಜ್ಜಿಗೂ ಸಹ ಇರೋದಿಲ್ಲ. ಹಾಗಾಗಿ ಸರಿ ಅಂತ ತನ್ನ ಪಯಣವನ್ನು ಮುಂದುವರಿಸ್ತಾರೆ. ಇನ್ನೇನು ಸ್ವರ್ಗಕ್ಕೆ ಹೋಗಬೇಕು ಅನ್ಬೇಕಾದ್ರೆ ಅಲ್ಲಿದ್ದಂತಹ ಆತ್ಮಗಳು ಸಂತೋಷದ ನಗುವಿನಲ್ಲಿ ತೇಲಾಡ್ತಿರುತ್ತೆ. ಆ ನಗುವಿನ ಶಬ್ದ ಆ ಅಜ್ಜಿ ಕಿವಿಗೆ ತುಂಬ ದೂರ ಇರಬೇಕಾದ್ರೆ ಕೇಳುತ್ತೆ. ಆಗ ಯಮನ ಧರ್ಮರಾಯನಿಗೆ ಕೇಳ್ತಾನೆ, ನಾವು ಸ್ವರ್ಗಕ್ಕೆ ಹೋಗ್ತಾ ಇದ್ದೀವಾ? ಅಜ್ಜಿಗೆ ಬಹಳ ಖುಷಿ. ಇವ್ರು ಇಷ್ಟೊಂದು ಖುಷಿಯಾಗಿದ್ದಾರೆ ಅಂದರೆ ಅವ್ರು ಏನು ಊಟ ಮಾಡ್ಬೋದು, ಅವ್ರು ಹೇಗಿರಬಹುದು. ಹಾಗಾಗಿ ಅಜ್ಜಿ ಏನು ಮಾಡ್ತಾರೆ, ಆ ಸ್ವರ್ಗದ ಬಾಗಿಲನ್ನು ತೆಗೆದು ಒಳಗೆ ಹೋಗ್ತಾರೆ. ಅಲ್ಲಿ ಎಲ್ಲ ಜೀವಿಗಳು ಅಂದರೆ ಎಲ್ಲ ಆತ್ಮಗಳು ಸಹ ಸಂತೋಷದಿಂದ ತೇಲ್ತಾ ಇರ್ತಾರೆ. ನಿಮಗೆ ಇಲ್ಲಿ ಊಟ ಸಿಗ್ತಾ ಇದೆಯಾ ಅಂತ ಅಜ್ಜಿ ಕೇಳ್ತಾರೆ. ಮೊದಲನೇ ಪ್ರಶ್ನೆ. ಹಾಂ, ನಮಗೆಲ್ಲ ಊಟ ಸಿಗ್ತಾ ಇದೆ, ಬಹಳ ರುಚಿಯಾಗಿದೆ. ಎಷ್ಟು ರುಚಿಯಾಗಿದೆ ಅಂದರೆ ನಾವು ಸಾಕು ಅನ್ನೋದಕ್ಕೆ ಆಗೋದಿಲ್ಲ, ಅಷ್ಟು ರುಚಿಯಾಗಿದೆ. ಹೌದಾ, ಆಹಾರ ಎಲ್ಲಿದೆ ಅಂತ ಅಜ್ಜಿ ಕೇಳಿದಾಗ, ನೋಡಿ ಅಲ್ಲಿ ಮೇಲಿದೆ ಅಂತ ತೋರಿಸ್ತಾರೆ.
ಅಜ್ಜಿಗೆ ಆಶ್ಚರ್ಯ ಆಗೋಗುತ್ತೆ. ಯಾಕಪ್ಪ ಅಂದರೆ ನರಕದಲ್ಲಿ ಇರೋ ಹಾಗೆಯೇ ಇಲ್ಲೂ ಸಹ ಆಹಾರದ ಪಾತ್ರೆ ಹಾಗೂ ಅದರ ಚಮಚ ಬಹಳ ಮೇಲೆ ಇರುತ್ತೆ. ಅಲ್ಲ, ಅಷ್ಟು ಮೇಲೆ ಇಟ್ಟಿದ್ದಾರೆ, ನೀವೆಲ್ಲ ಇಷ್ಟು ಸಂತೋಷವಾಗಿ ಆಹಾರ ಸ್ವೀಕರಿಸ್ತಿದ್ದೀವಿ ಅಂತ ಹೇಳ್ತಿದ್ದೀರಲ್ಲ, ಹೇಗೆ ಅಂತ ಕೇಳ್ತಾರೆ. ಆಗ ಅಲ್ಲಿರೋ ಆತ್ಮಗಳು ಹೇಳ್ತಾರೆ, ಇಲ್ಲ ಅದು ಮೇಲಿದೆ, ಆದರೆ ಇಲ್ಲಿ ನೋಡಿ ಅಜ್ಜಿ, ನೀರಿದೆ, ಜಲಚರಗಳಿದೆ ಹಾಗೂ ಮರ ಗಿಡಗಳಿದೆ, ಇಲ್ಲಿ ಪ್ರಕೃತಿನೇ ಅಷ್ಟು ಸುಂದರವಾಗಿದೆ ಅಲ್ವಾ ಅಂತ ಕೇಳ್ತಾರೆ. ಅಜ್ಜಿ ಹೌದು, ಇಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ಒಮ್ಮೆ ನರಕದ ಪರಿಸ್ಥಿತಿಯನ್ನು, ಅಂದರೆ ಅಲ್ಲಿ ಪರಿಸರವನ್ನು ಆಕೆ ನೆನೀತಾಳೆ. ಅಲ್ಲೂ ಸಹ ಇದೇ ರೀತಿ ಇರುತ್ತೆ. ಅಲ್ಲ, ಅಲ್ಲೂ ಅದೇ ರೀತಿ ಇದೆ, ಇಲ್ಲೂ ಇದೇ ರೀತಿ ಇದೆ, ಆದರೆ ಇವರೆಲ್ಲ ಹೇಗೆ ಇಷ್ಟೊಂದು ಸಂತೋಷವಾಗಿದ್ದಾರೆ ಅಂದ್ಬಿಟ್ಟು ಆ ಅಜ್ಜಿ ತನ್ನ ಮಾತನ್ನು ಮುಂದುವರಿಸಿ ಅಲ್ಲಿ ಹೇಗೆ ಆಹಾರವನ್ನು ಸ್ವೀಕಾರ ಮಾಡ್ತೀರಾ ಅಂತ ಕೇಳಿದಾಗ ಅಲ್ಲಿರೋ ಒಂದು ಆತ್ಮ ಹೇಳುತ್ತೆ, ಇಲ್ಲಿ ಹೇಗಿದ್ರೂ ಮರಗಳಿದೆ ಅಲ್ವಾ, ನಾವೆಲ್ಲ ಒಟ್ಟುಗೂಡಿದ್ವಿ ಹಾಗೂ ಮರವನ್ನು ಕಟ್ ಮಾಡಿದ್ವಿ ಹಾಗೂ ಒಂದು ದೊಡ್ಡ ಏಣಿಯನ್ನು ಮಾಡ್ಕೊಂಡ್ವಿ. ಒಂದು ಆತ್ಮ ಆ ಏಣಿಯನ್ನು ಹತ್ತಿ ಊಟ ಮಾಡೋವರೆಗೆ ಉಳಿದ ಆತ್ಮಗಳು ಆ ಏಣಿ ಬೀಳದೇ ಇರೋ ಹಾಗೆ ನಾವೆಲ್ಲ ಹಿಡ್ಕೊತೀವಿ. ಹಾಗಾಗಿ ಇಲ್ಲಿರೋ ಪ್ರತಿಯೊಂದು ಆತ್ಮವೂ ಸಹ ಆಹಾರವನ್ನು ಸ್ವೀಕಾರ ಮಾಡ್ತಿದೆ, ನಾವೆಲ್ಲ ಖುಷಿಯಾಗಿದ್ದೀವಿ. ಅಜ್ಜಿಗೆ ಒಂದು ಕ್ಷಣ ಏನು ಮಾತಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಯಮಧರ್ಮರಾಯನ ಕಡೆ ನೋಡ್ತಾರೆ. ಆಗ ಯಮಧರ್ಮರಾಯ ತುಂಬ ಸುಂದರವಾದ ಮಾತನ್ನ ಹೇಳ್ತಾನೆ. ಅಮ್ಮ, ಭಗವಂತನ ದೃಷ್ಟಿಯಲ್ಲಿ ಪ್ರತಿಯೊಂದು ಜೀವಿಯು ಪ್ರತಿಯೊಂದು ಆತ್ಮವೂ ಸಹ ಪವಿತ್ರವಾಗಿರೋದೆ. ಹಾಗಾಗಿ ಇಲ್ಲಿ ಸ್ವರ್ಗ ನರಕ ಅಂತ ಭೇದ ಭಾವ ಇಲ್ಲ. ಸ್ವರ್ಗದಲ್ಲೂ ಅದೇ ಪರಿಸ್ಥಿತಿ ಇದೆ, ನರಕದಲ್ಲೂ ಸಹ ಅದೇ ಪರಿಸ್ಥಿತಿ ಇದೆ. ಆದರೆ ಸ್ವರ್ಗದಲ್ಲಿರುವ ಜನ ನಾವು ಆಹಾರವನ್ನು ಸ್ವೀಕಾರ ಮಾಡಬೇಕು ಅನ್ನೋ ಆಸೆಯಿಂದ ಅಲ್ಲಿರುವ ಮರಗಳಿಂದ ಏಣಿಯನ್ನು ಮಾಡಿ ಎಲ್ಲರೂ ಜೊತೆಗೂಡಿ ಪರಿಶ್ರಮವನ್ನು ಪಟ್ಟು ಆಹಾರವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಆದರೆ ನರಕದಲ್ಲಿರೋರಿಗೆ ಆಹಾರ ಕೈಗೆ ಬೇಕು ಅಂತ ಕೂತ್ಕೊಳ್ತಾರೆ. ಅವರಿಗೆ ಪರಿಶ್ರಮ ಪಡುವಂತಹ ಮನಸ್ಥಿತಿನೇ ಇಲ್ಲ. ಹಾಗಿರ್ಬೇಕಾದ್ರೆ ಅವರಿಗೆ ಹೇಗೆ ಊಟ ಸಿಕ್ಕೋದಿಕ್ಕೆ ಸಾಧ್ಯ? ಅಂದರೆ ಇದರ ಅರ್ಥ ಇಷ್ಟೇ, ಭಗವಂತನ ದೃಷ್ಟಿಯಲ್ಲಿ ನಾವೆಲ್ಲರೂ ಒಂದೇ.
ನಾವು ಎಷ್ಟು ಪರಿಶ್ರಮವನ್ನು ಪಡ್ತೀವೋ ಅಷ್ಟು ಸುಖವನ್ನು ಭಗವಂತ ಕೊಡ್ತಾ ಹೋಗ್ತಾನೆ. ಭೂಮಿ ಮೇಲೇ ನಾವು ಸ್ವರ್ಗ ಹಾಗೂ ನರಕವನ್ನು ಅನುಭವಿಸಬಹುದು. ಯಾವಾಗ ನಾವು ಪರಿಶ್ರಮವನ್ನು ಪಡ್ತೀವಿ ಇಲ್ಲೇ ಸ್ವರ್ಗ ಸಿಕ್ಕುತ್ತೆ. ಯಾವಾಗ ನಾವು ಸೋಂಬೇರಿತನವನ್ನು ಮಾಡ್ತೀವಿ ಇಲ್ಲೇ ನರಕ ಸಿಕ್ಕುತ್ತೆ ಅನ್ನುವ ಪುಟ್ಟ ಸಂದೇಶ ಈ ಅಜ್ಜಿ ಸ್ವರ್ಗ ಮತ್ತು ನರಕದ ದರ್ಶನದಲ್ಲಿ ನಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಭಗವಂತನ ದೃಷ್ಟಿಯಲ್ಲಿ ನಾವೆಲ್ಲರೂ ಸಮಾನರೇ. ಹಾಗಾಗಿ ಎಲ್ಲರೂ ಸಮಯ ಸಿಕ್ಕಾಗ ದೇವರ ನಾಮಸ್ಮರಣೆ ಮಾಡಿ, ಅಷ್ಟೇ ಅಲ್ಲ ಪರಿಶ್ರಮವನ್ನು ಪಡಿ. ಅದನ್ನೇ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾ ಇರೋದು, ನಿನ್ನ ಕರ್ಮವನ್ನು ಮಾಡು. ನೀನು ನಿನ್ನ ಕರ್ಮವನ್ನು ಮಾಡಿದಾಗ ಅದಕ್ಕೆ ತಕ್ಕ ಫಲ ನಾನು ಕೊಟ್ಟೇ ಕೊಡ್ತೀನಿ ಅಂತ. ಒಮ್ಮೆ ಯೋಚನೆ ಮಾಡಿ. ಈ ಕತೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಧನ್ಯವಾದಗಳು.